ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಚಾಮರಾಜನಗರದಲ್ಲಿ ನಿನ್ನೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ಅರಣ್ಯ, ಪರಿಸರ ಇಲಾಖೆ ಹಾಗೂ ಇತರೆ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಚಾಮರಾಜನಗರ ನಗರಾಭಿವೃದ್ಧಿ ಪ್ರಾಧಿಕಾರ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಸಿ ಪುಟ್ಟರಂಗಶೆಟ್ಟಿ, ಇತ್ತೀಚಿನ ವರ್ಷಗಳಲ್ಲಿ ಏರುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಪರಿಸರ ಸಂರಕ್ಷಣೆಗೂ ಒತ್ತು ನೀಡುವುದು ಮುಖ್ಯವಾಗಿದೆ.
ಮರಗಿಡಗಳು ಇದ್ದಾವಲ್ಲ, ಅವು ತಮ್ಮ ಒಂದು ಹರಿತನ್ನ
ಈ ನಿಟ್ಟಿನಲ್ಲಿ ಹೆಚ್ಚು ಗಿಡಗಳನ್ನು ನೆಡುವ ಮೂಲಕ ನಶಿಸುತ್ತಿರುವ ಪರಿಸರ ಕಾಪಾಡಿಕೊಳ್ಳುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು.
ನಮ್ಗೆ ಉಸಿರಾಟಕ್ಕೆ ನಮ್ಗೆ ಆಮ್ಲಜನಕ ಬೇಕು. ಹಾಗಾಗಿ ಒಂದು ಸಸಿಯನ್ನು ನೆಟ್ಟು ನಾವು ಹಾಳು ಮಾಡಿದ ಎರಡು ಸಸಿಯನ್ನು ನೆಟ್ಟು ಬೆಳೀತಕ್ಕಂಥ ಪ್ರಕ್ರಿಯೆ ಆಗಬೇಕು. ಅದ್ರ ಜೊತೆಯಲ್ಲಿ ನಗರದ ಸ್ವಚ್ಛತೆ ಬಹಳ ಮುಖ್ಯ.
ಈ ಗಿಡ ನೆಡ ಅಂತ ಒಂದು ಸಸಿ ನೆಡ ಅಂತ
ಮೊಹಮ್ಮದ್ ಅಸ್ಗರ್, ಚಾಮರಾಜನಗರದ ಪ್ರತಿ ಬಡಾವಣೆಗಳಲ್ಲಿಯೂ ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಮಹತ್ವ ನೀಡಲಾಗಿದೆ ಎಂದು ತಿಳಿಸಿದರು.
ಕಾಪಾಡಬೇಕು. ಎಲ್ಲ ಕಾಪಾಡಿದಾಗನೇ ಇದು ಬಹಳ ಹೆಮ್ಮರವಾಗಿ ಗಿಡ ಬೆಳೆಯಕ್ಕೆ ಅವಕಾಶ ಆಗುತ್ತೆ. ಇದೇ ತರ ನಡೀಲಿ ನಿರಂತರ, ಚಾಮರಾಜನಗರ ಹಸಿರು ಬೆಳೀಲಿ ಅಂತ ನಾನು.
ಸೊ ಅರ್ಥಪೂರ್ಣವಾಗಿ ಆಚರಿಸೋದು ಅಂದ್ರೆ ಏನು ಅಂತ ನಾವು ಕೂಡ
ಶಿಲ್ಪಾನಾಗ್, ಪ್ರತಿಯೊಬ್ಬರೂ ಸುತ್ತಮುತ್ತಲಿನ ಪರಿಸರದಲ್ಲಿ ಗಿಡಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು. ಇದರಿಂದ ವಾತಾವರಣದಲ್ಲಿನ ಮಾಲಿನ್ಯ ತಡೆಗಟ್ಟಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಬಂದ್ರೆ ಕೂಡ ಇದು ಒಂದು ದೊಡ್ಡ ಮರವಾಗಿ ನಮ್ಗೆ ಒಂದು ಸಂತೋಷ ಆಗ್ಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ್ದು ಸ್ಟೇಜ್ ಪ್ರೋಗ್ರಾಮ್ನೆಲ್ಲ ಕ್ಯಾನ್ಸಲ್ ಮಾಡಿ, ಬೇರೆ ರೀತಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿ ಐನೂರು ಮರಗಳನ್ನ ಇವತ್ತು ಒಂದು ನೆಡುವಂತ ಒಂದು ವಿಶೇಷವಾಗಿ ಲಾರ್ಜ್ ಸ್ಕೇಲ್ ಮೋಡ್ ನಲ್ಲಿ ನಾವು ಇದನ್ನ ತೆಗೆದುಕೊಂಡಿದ್ದೇವೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಚಾಮರಾಜನಗರ ಜಿಲ್ಲೆಯು ಶೇಕಡಾ ಐವತ್ತೆರಡರಷ್ಟು ಅರಣ್ಯದಿಂದಲೇ ಕೂಡಿದ್ದು, ಇಲ್ಲಿ ಪರಿಸರ ಸಂರಕ್ಷಣೆಗೆ ಇನ್ನಷ್ಟು ಮಹತ್ವ ನೀಡುತ್ತಿರುವುದು ಸಂತಸದ ವಿಚಾರ ಎಂದರು.
ಮತ್ತೆ ಅವುಗಳನ್ನ ಕಾಪಾಡುವ ಮೂಲಕ ಆ, ಪರಿಸರವನ್ನ ಆ, ಸಂರಕ್ಷಿಸ್ತಕ್ಕಂಥದ್ದು. ಮತ್ತೆ ನಮಗ್ ಗೊತ್ತಿದೆ, ಅಂತಿಮವಾಗಿ ಕೃಷಿ ಮತ್ತು ಪರಿಸರನೇ ಜೀವಿಗಳಿಗೆ ಆಸರೆಯಾಗಿ ನಿಲ್ತಕ್ಕಂಥದ್ದು.